ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ತಾಲೂಕಿನ ಜಗಳೂರು ಪಟ್ಟಣ ಪಂಚಾಯತಿ ವತಿಯಿಂದ ವಿನೂತನ ಕಾರ್ಯಕ್ರಮ ಮನೆ ಮನೆಗೆ ಪಟ್ಟಣ ಪಂಚಾಯತಿ ಕಾರ್ಯಕ್ರಮವನ್ನು ಪಟ್ಟಣದ ಹೊರಕೆರೆ ದೊಡ್ಡ ಮಾರಿಕಾಂಬ ದೇವಸ್ಥಾನ ಆವರಣದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಜಗಳೂರು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯತಿ ಉಪಾಧ್ಯಕ್ಷರಾದ ಶ್ರೀಮತಿ ಲೋಕಮ್ಮ ಓಬ್ಳೇಶ್, ಪಟ್ಟಣ ಪಂಚಾಯತಿ ಸದಸ್ಯರಾದ ಮೊಹಮ್ಮದ್ ಅಲಿ, ಮಂಜಣ್ಣ, ಶಕೀಲ್ ಅಹಮದ್, ಎಂಎಲ್ಎ ತಿಪ್ಪೇಸ್ವಾಮಿ, ಲುಕ್ಮಾನ್, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಯಾದ ಲೋಕ್ಯ ನಾಯಕ್, ಕಾಂಗ್ರೆಸ್ ಪಕ್ಷದ ಜಗಳೂರು ತಾಲೂಕಿನ ಎಸ್ಸಿ ಘಟಕದ ಅಧ್ಯಕ್ಷರಾದ ಬಿ ಮಹೇಶ್, ಕಾಂಗ್ರೆಸ್ ಪಕ್ಷದ ದಾವಣಗೆರೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪಲಗಡ್ಡೆ ಶೇಖರಪ್ಪ, ಪೌರ ಕಾರ್ಮಿಕರ ಸಂಘದ ಅಧ್ಯಕ್ಷರಾದ ಚಿನ್ನಪ್ಪ, ಪಟ್ಟಣ ಪಂಚಾಯತಿ ನಾಮನಿರ್ದೇಶಕರಾದ ಕುರಿಜಯಣ್ಣ, ಶಾಂತ್ ಕುಮಾರ್, ಸಣ್ಣ ತಾನಾಜಿ, ಜಗಳೂರು ಪಟ್ಟಣದ ಮುಖಂಡರಾದ ಶಿವನ್ಗೌಡರು, ಅಡಿವೆಪ್ಪ, ಮಂಜಣ್ಣ, ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳಾದ ಆರ್ I Mohiuddin, engineer ಶ್ರುತಿ, ಆರೋಗ್ಯ ನಿರೀಕ್ಷಕರಾದ ಪ್ರಶಾಂತ್, ಭರಮಪ್ಪ, ಕೃಷ್ಣ ನಾಯಕ್, ಸಮಾಜ ಸೇವಕರಾದ ಶಾಹೀನಾ ಬೇಗಂ, ಸುನಿಲ್ ಕುಮಾರ್, ಪೌರ ಕಾರ್ಮಿಕರು, ಸಾರ್ವಜನಿಕರು ಹಾಗೂ ಮಾಧ್ಯಮದ ಮಿತ್ರರು ಉಪಸ್ಥಿತರಿದ್ದರು. ದಕ್ಷ ರಾಜಕಾರಣಿ ಎಂದೇ ಹೆಸರುವಾಸಿಯಾದ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ನವೀನ್ ಕುಮಾರ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರಗಳು. ಇದು ಮನೆ ಮನೆ ಪಟ್ಟಣ ಪಂಚಾಯತಿ ಮನೆ ಮನೆಗೆ ಅಂತೇಳಿ ನಿಮ್ಮ ಇಡೀ ನಮ್ಮ ಜಗಳೂರು ಟೌನ್ನಾಗೆ ಪ್ರತಿಯೊಂದು ವಾರ್ಡಿಗೆ ಅಡ್ಡಾಡ್ತೀವಿ ಹತ್ತು ದಿನ. ಪ್ರತಿಯೊಂದು ಮನೆಗೆ ನಿಮ್ದು ಏನೇ ಸಮಸ್ಯೆ ಇದ್ರೂ ಹೇಳ್ಕೋಬೇಕು, ಕರ್ಕೊಂಡು ತೋರಿಸ್ಬೇಕು ನಮಗೆ. ಅಧ್ಯಕ್ಷರು ಮತ್ತು ಎಲ್ಲ ಸದಸ್ಯರು, ಆ ವಾರ್ಡ್ ಸದಸ್ಯರು ಕರ್ಕೊಂಡು ಅಡ್ಡಾಡ್ತೀವಿ ನಾವು. ನಿಮ್ಮ ಸಮಸ್ಯೆ ತೋರಿಸ್ಕೊಂಡ್ರೆ ನಾವು ಅಲ್ಲೇ ಅಲ್ಲಾದರೆ ಅಲ್ಲೇ ಪರಿಹಾರ ಮಾಡ್ತೀವಿ, ಇಲ್ಲ ಅಂತ ಹೇಳಿದರೆ ನಾವು ಸ್ವಲ್ಪ ಟೈಮ್ ತಗೊಂಡು ಆ ಕೆಲಸ ಮುಗಿಸ್ತೀವಿ, ಒಟ್ಟು ನಿಮಗೆ ಮಾಡಿಕೊಡ್ತೀವಿ. ನಮ್ಮ ಸ ಎಂ ಶಾಸಕರು ಎಂಟು ಎಂಟು ಕೋಟಿ ಅನುದಾನ ತಂದಿದ್ದಾರೆ ಈಗ ಪಟ್ಟಣ ಪಂಚಾಯತಿಗೆ. ನಿಮ್ಮ ಈಗ ಏನು ಅವಶ್ಯಕತೆ ಇದೆ ಸೇರಿಸಿದ್ರೆ ಅದನ್ನು ಸೇರಿಸ್ತೀವಿ ನಾವು, ತೋರಿಸ್ಬೇಕು ನಮಗೆ. ತೋರಿಸಿದ್ರೆ ಅದು ಕೆಲಸಗಳು ಸೇರಿಸಿ ಜಲ್ದಿ ಮಾಡಿಸ್ಕೊಡ್ತೀವಿ ಸರ್. ಮತ್ತಿನ್ನೊಂದು ಸರ್, ಇಲ್ಲಿ ಮಟ್ಟಿ ಮೇಲೆ ಭಾಳ ಬಡವರು ಅದಾರೆ, ಅಕ್ರಮ ಸಕ್ರಮ ಮಾಡ್ಕೊಡ್ಬೇಕು. ಯಾರ ಹೆಸ್ರ ಮೇಲೆ ಆ ಜಾಗಗಳಿಲ್ಲ ಸರ್. ಪ್ರೈವೇಟ್ ಮನೆ ಕಟ್ಕೊಂಡಿದ್ದಾರೆ ಅಷ್ಟೇ ಅವರು, ಅದು ಜಾಗ ಮಾತ್ರ ಅವ್ರ ಹೆಸ್ರಿಗಿಲ್ಲ. ಅದೊಂದು ಅಕ್ರಮ ಸಕ್ರಮ ಒಂದು ನಮಗೆ ಮಾಡಿಸ್ಕೊಡ್ಬೇಕು ಸರ್ ದಯವಿಟ್ಟು ಹೇಳಿ. ಇಷ್ಟ ಎರಡು ಮಾತು ಮುಗಿಸ್ತೀನಿ.